Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ವಿಡಿಯೋಸ್ ಎಲ್ಲ ಮಾಡಿ ಆಲ್ಮೋಸ್ಟ್ ಒನ್ ವೀಕ್ ಆಗ್ತಾ ಬಂತು. ಯಾಕೆಂದರೆ ನಾನು ಕೂಡ ಪೇಷೆಂಟ್ ಆಗಿದ್ದೆ, ಜೊತೆಗೆ ನನ್ನ ಮಗ ಕೂಡ ಪೇಷೆಂಟ್ ಆಗಿದ್ದ. ಹಾಗಾಗಿ ಇಬ್ಬರು ಹುಷಾರಿಲ್ಲದೆ ಇದ್ದಿದ್ದು ಇದ್ದಿದ್ದರಿಂದ ನಾನು ವಿಡಿಯೋಸ್ನ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ಕಂಟಿನ್ಯೂಯಸ್ ಆಗಿ ವಿಡಿಯೋಸ್ನ ಮಾಡ್ಕೊಂಡು ಹೋಗ್ತೀನಿ. ಸೊ ಇದ್ರ ಜೊತೆಗೆ ನಾನು ಹೊರಗಡೆ ಕೆಲಸಕ್ಕೂ ಹೋಗ್ತಿದ್ನಲ್ವ, ತುಂಬ ಬಿಸಿಲಿದೆ, ನಿಮಗೆ ಗೊತ್ತು ಸಮ್ಮರ್ ನಡೀತಾ ಇದೆ ಇವಾಗ, ಎಷ್ಟು ಬಿಸಿಲಿದೆ ಅಂತೇಳ್ಬಿಟ್ಟು. ಎಲ್ಲರಿಗೂ ಬಿಸಿಲಲ್ಲಿ ಹೋದವ್ರಿಗೆ ಆಲ್ಮೋಸ್ಟು ಟ್ಯಾನ್ ಹಾಗೆ ಆಗುತ್ತೆ. ಕೈಯೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಟ್ಯಾನ್ ಆಗಿದೆ ಅಂತೇಳ್ಬಿಟ್ಟು. ಹಾಗಾಗಿ ಒಂದು ಮನೆಯಲ್ಲೇ ಟ್ಯಾನ್ ರಿಮೂವ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನಿಮಗೂ ಸಹ ಇದನ್ನು ಶೇರ್ ಮಾಡೋಣ ಅಂತೇಳ್ಬಿಟ್ಟು ಈ ವಿಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂದು ಇವಾಗ ನೈಟು ನೈನ್ ಫಾರ್ಟಿ ಫೈವ್ ಆಗಿದೆ. ಇವಾಗ ನಾನು ಫ್ರೀಯಾಗಿ ಟ್ಯಾನ್ ರಿಮೂವ್ಗೆ ಅಂತ ಕೂತ್ಕೊಂಡೆ, ಜೊತೆಗೆ ವಿಡಿಯೋನ ಶೇರ್ ಮಾಡಿಬಿಡೋಣ ಅಂತೇಳಿ ವಿಡಿಯೋ ಕೂಡ ಶುರು ಮಾಡಿದ್ದೀನಿ. ನಾನಿಲ್ಲಿ ಟೂ ಸ್ಟೆಪ್ಪಲ್ಲಿ ನಿಮಗೆ ಯಾವ ರೀತಿ ಟ್ಯಾನ್ನ ರಿಮೂವ್ ಮಾಡ್ಬೋದು, ಮನೆಯಲ್ಲೇ ಇರತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು, ಅದರಲ್ಲೂ ಕೂಡ ನಮ್ಮ ಅಡುಗೆ ಮನೇಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಅಂತೇಳಿ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ ಬನ್ನಿ. ಫಸ್ಟು ಸ್ಕ್ರಬ್ಬರ್ನ ರೆಡಿ ಮಾಡ್ಕೊಳ್ಳೋಣ, ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಬರೋಣ. ಒಂದು ಬೌಲನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ, ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಕಾಫಿ ಪೌಡರ್ನ ಹಾಕ್ಕೊಳ್ತೀನಿ. ಕಾಫಿ ಪೌಡರು ಯಾವುದಾದ್ರೂ ಪರವಾಗಿಲ್ಲ, ಇನ್ಸ್ಟೆಂಟೇ ಆಗಬೇಕು ಅಂತ ಏನಿಲ್ಲ. ಫಿಲ್ಟರ್ ಇದ್ರೂ ಓಕೆ, ನಾರ್ಮಲ್ ಇದ್ರೂ ಓಕೆ. ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಬಾದಾಮ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮ್ ಆಯಿಲ್ ಇಲ್ಲ ಅಂತ ಅಂದರೆ ಕೊಬ್ಬರಿ ಎಣ್ಣೆ ಬೇಕಾದ್ರೂ ಹಾಕ್ಕೊಳ್ಬೋದು. ಅದನ್ನೆಲ್ಲದನ್ನು ಕೂಡ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಲಿವ್ ಆಯಿಲ್ ಇದ್ದರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಸೊ ನೋಡಿ, ಸ್ಕ್ರಬ್ಬರ್ ರೆಡಿಯಾಗಿದೆ. ಇಷ್ಟೇ, ತುಂಬಾ ಸಿಂಪಲ್ಲು. ಸೊ ಸ್ಕ್ರಬ್ಬರ್ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಿ ಅಲ್ವಾ? ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಅಂತೇಳಿ ತೋರಿಸ್ತೀನಿ. ಸ್ಕ್ರಬ್ಬರ್ ರೆಡಿಯಾಗಿದೆ.
ಮೊದಲು ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ಏನು ಅಂದರೆ ಇದು ತೊಡೆ ಮೇಲೆಲ್ಲ ಅಂದರೆ ಬಟ್ಟೆ ಮೇಲೆಲ್ಲ ಬಿದ್ದುಬಿಡುತ್ತೆ. ಸೊ ಆದಷ್ಟು ವಾಶ್ ಬೇಷಿನ್ ಹತ್ರ ಮಾಡಿಕೊಂಡ್ರೆ ಬೆಸ್ಟು. ಸೊ ನಾನೀಗ ಇಲ್ಲೊಂದು ಕ್ಲಾತ್ ಹಾಕ್ಕೊಳ್ತೀನಿ. ಈ ರೀತಿ ತಗೊಂಡು ನೀಟಾಗಿ ಕೈಗೆ ಸ್ಕ್ರಬ್ ಮಾಡ್ಕೊಳ್ಬೇಕು. ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ನಾವು ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಈ ಕಡೆ ಕೈಗೆ ನಾನು ಆಮೇಲೆ ಮಾಡ್ಕೊಳ್ತೀನಿ, ಯಾಕೆ ಅಂದರೆ ನಿಮಗೆ ಡಿಫ್ರೆನ್ಸ್ ತೋರಿಸ್ಬೇಕಲ್ವಾ ಯಾವ ರೀತಿ ಆಗಿದೆ ಅಂತೇಳಿ. ಕಂಪ್ಲೀಟಾಗಿ ಎಲ್ಲೆಲ್ಲಿ ಟ್ಯಾನ್ ಆಗಿರುತ್ತೆ ಅಲ್ಲೆಲ್ಲ ನೀವು ಹೋಲ್ ಬಾಡಿ ಮಾಡ್ಕೊಳ್ಬೋದು. ಇವಾಗ ಸ್ಲೀವ್ ಇಷ್ಟು ಹಾಕಿದಾಗ ಇನ್ನು ಅದು ಡಬಲ್ ಕಲರ್ ಬರ್ತಾ ಇರುತ್ತೆ ಅಲ್ವಾ, ಮತ್ತು ಹಿಂದ್ಗಡೆ ಬ್ಲೌಸ್ ಡೀಪ್ ಇಡ್ಸಿ ಹೊಲ್ಸಿರ್ತಾರೆ, ಅದು ಕೂಡ ಡಬಲ್ ಕಲರ್ ಬಂದಿರುತ್ತೆ. ಅಲ್ಲೂ ಕೂಡ ನೀವು ಈ ಮೆಥಡ್ನ ಫಾಲೋ ಮಾಡ್ಬೋದು. ತುಂಬ ರ್ಯಾಶಾಗಿ ರಬ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕೆ ಅಂದರೆ ಸಕ್ಕರೆ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಸಾಫ್ಟಾಗಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ನಾನು ಫೇಸ್ಗೂ ಕೂಡ ಅಪ್ಲೈ ಮಾಡ್ತೀನಿ. ಇದೆಲ್ಲ ಮನೆಯಲ್ಲೇ ಸಿಗೋ ಇಂಗ್ರೀಡಿಯೆಂಟ್ ಆಗಿರೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋ ಭಯ ಇಲ್ಲ.
ಸೊ ಇವಾಗ ಸ್ಕ್ರಬ್ಬಿಂಗ್ ಆಗಿದೆ. ನಾನು ಇದನ್ನು ಪ್ಲೈನ್ ವಾಟ್ರಲ್ಲಿ ತಣ್ಣೀರಲ್ಲಿ ವಾಶ್ ಮಾಡ್ಕೊಂಡು ಬರ್ತೀನಿ. ಫೇಸ್ಗೂ ಕೂಡ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಪ್ಲೈನ್ ವಾಟ್ರಲ್ಲಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಸ್ಟೆಪ್ನ ನಾವು ಮಾಡೋಣ. ಅದು ಫೇಸ್ ಪ್ಯಾಕ್ನ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅದು ಕೂಡ ನಮ್ಮ ಅಡುಗೆ ಮನೆಯಲ್ಲೇ ಸಿಗೋ ಅಂಥ ಇಂಗ್ರೀಡಿಯೆಂಟು. ಬನ್ನಿ ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಬೌಲ್ಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಜೇನುತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಜೇನುತುಪ್ಪ ಅಕ್ಕಿ ಹಿಟ್ಟೆಲ್ಲ ಸೇರಿಸಿ ನಾನು ಆಲ್ರೆಡಿ ಒಂದು ಈ ರೀತಿ ರೆಮಿಡಿನ ಯಾವ ರೀತಿ ಮಾಡೋದು ಇನ್ಸ್ಟಂಟಾಗಿ ಗ್ಲೋ ಆಗಲಿಕ್ಕೆ ಅಂತೇಳಿ ಒಂದು ವಿಡಿಯೋನ ಮಾಡಿದ್ದೆ. ಅದು ಕೂಡ ತುಂಬಾ ಚೆನ್ನಾಗಿ ಇನ್ಸ್ಟಂಟಾಗಿ ಫೇಸ್ ಕಲರ್ ಬರಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿಲ್ಲ ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲ ಚೆಕ್ ಮಾಡ್ಬೋದು. ಇದ್ರ ಜೊತೆಗೆ ನಾನು ಮೊಸರು ಹಾಕ್ತಾಯಿದ್ದೀನಿ. ಇದನ್ನು ಬೇಕಾದರೆ ಜಾಸ್ತಿ ಮಾಡಿಕೊಂಡು ನಾವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದನ್ನೆಲ್ಲದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದು ಕೂಡ ರೆಡಿ ಆಯಿತು ಇವಾಗ ಫೇಸ್ ಪ್ಯಾಕು. ಸೊ ನೋಡಿದ್ರಿ ಅಲ್ವಾ ಫೇಸ್ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತೇಳಿ. ಯಾವುದು ಕೂಡ ನಾನು ಹೊರಗಡೆಯಿಂದ ತಂದಿಲ್ಲ, ಎಲ್ಲವುದು ಕೂಡ ಅಡುಗೆ ಮನೆಯಲ್ಲಿ ಸಿಗ್ತಕ್ಕಂಥ ಒಂದು ಇಂಗ್ರೀಡಿಯೆಂಟು. ಇದನ್ನೆಲ್ಲದು ಹಾಕಿ ಈ ರೀತಿ ಪೇಸ್ಟ್ನ ಮಾಡಿಕೊಂಡ್ರೆ ನಮ್ಮ ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ಇವಾಗ ಇದನ್ನು ಅಪ್ಲೈ ಮಾಡೋಣ. ನಾನು ಯಾವ ಕೈಗೆ ಸ್ಕ್ರಬ್ ಮಾಡ್ಕೊಂಡಿದ್ದೆ ಆ ಕೈಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಈ ರೀತಿ ಅಪ್ಲೈ ಮಾಡಿಕೊಂಡು ಇದು ಒಣಗೋವರೆಗೂ ನಾವು ಬಿಡಬೇಕಾಗತ್ತೆ.
ಒಂದು ಐದು ನಿಮಿಷ ಟೈಮ್ ತೊಗೊಳತ್ತೆ. ಐದು ನಿಮಿಷ ಆದಮೇಲೆ ನಾವು ಪ್ಲೈನ್ ವಾಟ್ರಲ್ಲಿ ಮತ್ತೆ ವಾಶ್ ಮಾಡಿದರೆ ಆಯಿತು. ಅದೇ ರೀತಿ ನಾನು ಫೇಸ್ಗೂ ಕೂಡ ಅಪ್ಲೈ ಮಾಡ್ತೀನಿ. ನೀವು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಇದನ್ನು ಮಾಡ್ಕೊಂಡು ಸ್ನಾನಕ್ಕೆ ಹೋದರೆ ನೀವು ನೀಟಾಗಿ ವಾಶ್ ಮಾಡ್ಕೊಳ್ಬೋದು. ಸೊ ಇವಾಗ ನೋಡಿ, ಕೈಗೆ ಮತ್ತು ಫೇಸ್ಗೆ ನಾನಿಲ್ಲಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಬಿಟ್ಟು ನಾನು ವಾಶ್ ಮಾಡ್ತೀನಿ. ಸೊ ನಾನು ಫೇಸ್ ವಾಶ್ ಮಾಡ್ಕೊ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಆವಾಗಲೂ ಇವಾಗ್ಲೂ ಡಿಫ್ರೆನ್ಸು ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ಬ್ಯಾಕ್ವರ್ಡ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿ ಕೈನೂ ಕೂಡ ತೋರಿಸ್ತೀನಿ, ತುಂಬ ಹತ್ತಿರದಿಂದ ಮಾಡಿ ತೋರಿಸ್ತಾ ಇದ್ದೀನಿ ಅದಕ್ಕೇ. ಈಗ ನೋಡಿ ನೀವೇ ಇದಕ್ಕೂ ಅದಕ್ಕೂ ಎಷ್ಟು ಗ್ಲೋ ಇದೆ ಅಂಥೇಳಿ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಸ್ವಲ್ಪ ಕಲರ್ ಇರೋರ್ಗಾದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ. ಒನ್ ಟೈಮ್ ನಾವು ಅಪ್ಲೈ ಮಾಡಿದ್ರೇ ನಮಗೆ ಇಷ್ಟು ರಿಸಲ್ಟ್ ಬರುತ್ತೆ. ಸೊ ತುಂಬ ಜಾಸ್ತಿ ಟ್ಯಾನ್ ಆಗಿದ್ದರೆ ಒಂದು ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಮಾಡ್ಬೋದು. ಅಥವಾ ಇನ್ನೂ ತುಂಬ ಜಾಸ್ತಿ ಆಗಿದೆ ಅಂತ ಅಂದರೆ ಒನ್ ವೀಕು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಕಂಪ್ಲೀಟ್ ರಿಸಲ್ಟು ನಮಗೆ ಗೊತ್ತಾಗುತ್ತೆ. ಇವಾಗ ಆಲ್ಮೋಸ್ಟ್ ನನಗೆ ಒಂದು ಫೋರ್ಟಿ ಪರ್ಸೆಂಟು ನನಗೆ ಕ್ಲಿಯರ್ ಆಗಿದೆ. ನಾನು ಸ್ಟಾರ್ಟಿಂಗ್ ವಿಡಿಯೋ ಸ್ವಲ್ಪ ಅದೇ ನಾನು ಹೇಳಿದ್ನಲ್ಲ, ಆ ರೀತಿ ಇದು ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಇದಕ್ಕೂ ಇದಕ್ಕೂ ಎಷ್ಟಿದೆ ಅಂತೇಳಿ ಡಿಫ್ರೆನ್ಸು. ಸೊ ಈ ರೆಮಿಡಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಯಾರ್ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅವ್ರಿಗೆಲ್ಲ ಶೇರ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣಿಸೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದಂತೂ ಮರಿಬೇಡಿ. ಇನ್ನಷ್ಟು ಹೆಚ್ಚು ಹೆಚ್ಚು ವೀಡಿಯೋಸ್ನ ನಾನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವೊಂದು ಲೈಕಿಂದ ನನಗೆ ಮೋಟಿವೇಶನ್ ಆಗುತ್ತೆ. ಸೊ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.